Guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಶುಕ್ರವಾರ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಮನೆಯೆಲ್ಲ ಒರೆಸಿ ಆಯಿತು, ನೀವು ನೋಡ್ಬೋದು. ಗೈಸ್, ಯೋಚನೆ ಮಾಡ್ತಾಯಿದ್ದೀರಾ, ಇಷ್ಟು ದಿನ ಬೆಳಗ್ಗೆನೇ ಮನೆಯೆಲ್ಲ ಒರೆಸಿ ಪೂಜೆ ಮಾಡಿಬಿಟ್ಟು ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ಲು, ಇವತ್ತೇನಪ್ಪ ಸಂಜೆ ಮನೆಯೆಲ್ಲ ಒರೆಸ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ ಅಂತ ಯಾರು ಯೋಚನೆ ಮಾಡ್ತಾಯಿದ್ರೆ, ಗಾಯ್ಸ್ ಇವತ್ತು ನನಗೆ ತುಂಬಾ ವಿಶೇಷವಾದ ದಿನ, ಅಂದರೆ ತುಂಬಾ ಖುಷಿಯಾಗಿರೋ ದಿನ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ ಏನು ಇವತ್ತು ಲಾಗ್ ಅಂತ. ಎಸ್, ಇವತ್ತು ತಮ್ಲೈನಲ್ಲಿ ನೋಡ್ದಂಗೆ ನಾವು ಇವತ್ತು ರಾಯರು ಅಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ರಾಯರು ನೋಡೋಕ್ಕೆ ತುಂಬ ದಿನದಿಂದ ಕನಸಿತ್ತು ನನಗೆ ಇದು ಹೋಗಬೇಕು ಅಂತ. ಎಷ್ಟು ದಿವಸದ ಮೇಲೆ ನನಸಾಗ್ತಾಯಿದೆ, ತುಂಬ ನನಸಾಗ್ತಾಯಿದೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ ಗೈಸ್, ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ಸೀನಿಯರ್ಸ್ ಜೂನಿಯರ್ಸ್ ಇಬ್ಬರು ಮಿಕ್ಸ್ ಇದ್ದಾರೆ. ಟಿ ಟಿ ಗಾಡಿ ಮಾಡ್ಕೊಂಡು ಹೋಗ್ತಾ ಇರೋದು ನಾವು. ಯಾರ್ಯಾರು ಹೋಗ್ತಾ ಇದ್ದೀವಿ ಏನು ಅಂತ ಮುಂದೆ ಹೋಗ್ತಾ ವಿಡಿಯೋದಲ್ಲಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ತುಂಬ ದಿವಸದಿಂದ ಅಂದ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ ನಾವು. ಇವತ್ತು ನೈಟ್, ಶುಕ್ರವಾರ ನೈಟ್ ಹೋದರೆ ನಾಳೆ ಮಾರ್ನಿಂಗ್ ದರ್ಶನ ಮಾಡೋದು, ನಾಳೆ ಸಂಜೆ ಬರೋದು. ಹೋಗ್ತಾ ಇದ್ದೀನಿ. ಆದರೆ ತುಂಬ ಅಂದರೆ ತುಂಬಾ ಖುಷಿ, ಅಷ್ಟು ಹೇಳ್ಕೊಳಕ್ಕಾಗ್ದಿರೋಷ್ಟು ತುಂಬಾ ಖುಷಿ ಆಗ್ತಾಯಿದೆ ಗೈಸ್. ಅದರಲ್ಲಿ ಒಂದೆರಡು ಬೇಜಾರು ಏನಂದರೆ ಗೈಸ್, ಸಾರಿ ಮಧ್ಯೆ ಮಧ್ಯೆ ವೀಡಿಯೋ ಕಟ್ ಮಾಡ್ತಾಯಿದ್ದೀನಿ, ಯಾಕಂದರೆ dimpu ಮಲ್ಕೊಂಡಿದ್ಲು, ಎದ್ದೊಳ್ಬಿಟ್ಲು, ಸಾರಿ ಅದಕ್ಕೋಸ್ಕರ ವೀಡಿಯೋ ಕಟ್ ಮಾಡಿದ್ದೆ ಗೈಸ್. ಅದರಲ್ಲಿ ಒಂದೆರಡು ಬೇಜಾರು ಏನಂದರೆ, ಮೊದಲನೇದಾಗಿ ನನ್ನ ವೀಡಿಯೋಸ್ಗೆ ಯಾರೂ ಕೂಡ ಲೈಕ್ ಶೇರ್ ಕಮೆಂಟ್ ಏನೂ ಮಾಡ್ತಾಯಿಲ್ಲ, ಮತ್ತು ನನ್ನ ಚಾನಲ್ ಯಾರೂ ಕೂಡ ಸಬ್ಸ್ಕ್ರೈಬೇ ಆಗ್ತಾಯಿಲ್ಲ ಗೈಸ್. ಈ ಥರ ಆದರೆ ವೀಡಿಯೋ ಮಾಡೋಕ್ಕೆ ತುಂಬಾ ಬೇಜಾರಾಗುತ್ತೆ. ನಾನು ಡಿಂಪುನ ಇಟ್ಕೊಂಡು ಮನೇಲಿ ಕೆಲಸ ಮಾಡಿಕೊಂಡು ನನ್ನ ಕೈಲಿ ಆದಷ್ಟು ವೀಡಿಯೋನ ಮಾಡಿ ನಿಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದೆ. ಆದರೂ ಕೂಡ ನೀವು ನನಗೆ ಈ ಥರ ಲೈಕ್ ಕಮೆಂಟು ಶೇರ್ ಏನೂ ಮಾಡ್ದಿರ ಹೋದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂದಿರ ಹೋದರೆ ತುಂಬಾ ಬೇಜಾರಾಗುತ್ತೆ ಗೈಸ್. ವೀಡಿಯೋ ಏನಾದರೂ ಇಷ್ಟ ಆಗ್ತಾಯಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ. ನನ್ನ ಕೈಲಿ ಆದಷ್ಟು ಟ್ರೈ ಮಾಡ್ತೀನಿ ಗೈಸ್. ಪ್ಲೀಸ್ ಗೈಸ್, ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಓಕೆ ಗೈಸ್, ಇನ್ನೊಂದು ಏನಂದರೆ, ನನ್ನ ಮಗಳನ್ನು ನಾನು ಹುಟ್ಟಿದಾಗಿಂದನೂ ಒಂದಿನನೂ ಕೂಡ ಈ ಥರ ಒನ್ ಡೇ ಬಿಟ್ಟು ಎಲ್ಲೂ ಹೋಗಿದ್ದವಳೇ ಅಲ್ಲ. ಇವತ್ತು ಒಂದು ನೈಟ್ ಬಿಟ್ಟು ಹೋಗಬೇಕು ಅನ್ನೋದೊಂದು ಬೇಜಾರು. ಅವಳಿರ್ತಾಳೆ ಗೈಸ್, ಅವ್ರ ಅಪ್ಪ ಅಜ್ಜಿ ತಾತ ಹತ್ರ ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಆದರೆ ನನಗೆ ಯಾವತ್ತೂ ಬಿಟ್ಟಿಲ್ ಇರಲಿಲ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ಬೇಜಾರು. ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಫ್ಯಾಮಿಲಿ ಜೊತೆ ಆದಷ್ಟು ಬೇಗ ರಾಯರು ನಮ್ಮನ್ನ ಕರೆಸ್ಕೊಳ್ಳಿ ಅಂತ ಕೇಳಿಕೊಂಡು ಬರ್ತೀನಿ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ ರಾಯರು ನೋಡೋಕ್ಕೆ. ಮತ್ತು ನನ್ನ ಚಾನಲ್ನ ಯಾರಾದರೂ ಇವಾಗ ನೋಡ್ತಾ ಇರೋರು, ಈ ವಿಡಿಯೋನ ನೋಡ್ತಾ ಇರೋರು ಯಾರ್ಯಾರು ನೀವು ಎಷ್ಟು ಸರಿ ಹೋಗಿದ್ದೀರಾ ಮಂತ್ರಾಲಯಕ್ಕೆ, ಅಥವಾ ಇನ್ನೂ ಯಾರೂ ಹೋಗ್ದಿರಾ ಇರೋರು ಇದ್ದೀರಾ ಅಂತ ಕಾಮೆಂಟ್ ಮಾಡಿ ಆಯಿತಾ. ನೀವು ಎಷ್ಟು ಸಲ ರಾಯರನ್ನ ನೋಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ನನಗಂತೂ ತುಂಬಾ ತುಂಬಾ ಖುಷಿಯಾಗಿದ್ದೀನಿ. ನಾವಿವತ್ತು ಹೊರಡೋದು ಬಂದು ನೈಟ್ ಏಯ್ಟ್ ತರ್ಟಿಗೆ. ಇವಾಗ ಈವ್ನಿಂಗಿಂದ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಮನೆಯೆಲ್ಲ ಒರೆಸಿದ್ದೀನಿ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಆಗಿಬಿಟ್ಟು ನಿನ್ನೆನೂ ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಿದ್ದೀನಿ. ಇವಾಗ ಮತ್ತೆ ಹಂಗೆ ಇನ್ನೊಂದ್ಸಲ ಪೂಜೆ ಮಾಡಿಬಿಟ್ಟು ಹೊರಡಬೇಕು.
ಹೊರಡ್ಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರು ಹೋಗ್ತಾ ಇದ್ದೀವಿ, ಏನು ಎಷ್ಟು ಜನ ಹೋಗ್ತಾ ಇದ್ದೀವಿ ಅನ್ನೋದೆಲ್ಲನೂ ತೋರಿಸ್ತೀನಿ. ಇದು ಸೀನಿಯರ್ಸು ಜೂನಿಯರ್ ಎಲ್ಲ ಮಿಕ್ಸ್ ಆಗಿರೋದು ಗೈಸ್. ಆಲ್ಮೋಸ್ಟ್ ದಚ್ಚು ಸ್ಫೂರ್ತಿ ಇವ್ರದ್ದು ಲಾಗ್ ನೋಡಿದ್ದೀರಾ, ಅವರು ಬರ್ತಾರೆ. ಓಕೆ ಗೈಸ್, ಹೊರಡ್ಬೇಕಾದ್ರೆ ಸಿಗ್ತೀವಿ. ಹೊರಡ್ತಾ ಇದ್ದೀವಿ, ಯಾರ್ಯಾರು ಬಂದಿದ್ದಾರೆ ಏನು ಅಂತ ತೋರಿಸ್ತೀನಿ. ಸಿಂಪಲಾಗಿ ಜೀನ್ಸ್ ವೇರ್ ಮಾಡಿದ್ದೀನಿ ನೋಡಿ. ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಟಿ ಟಿ ಗಾಡಿ ಇಲ್ಲೇ ನಮ್ಮೂರಿಗೆ ಬಂದಿದೆ, ಹೊರಡ್ತಾ ಇದ್ದೀವಿ.
ಈ ಕಡೆ ಹಾಯ್ ಮೇಡಮ್. ಐಶೋಕ, ಐಶೋಕ ಹಾಯ್. ಸೋನು ನೀನ್ ಕಾಣಿಸ್ತಾ ಇಲ್ಲ.
ಎಲ್ರೂ ಪಿಕಪ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿಂದ ದರ್ಶು ನಮ್ಮ ಅಣ್ಣವ್ರ ಮನೆಗೆ ಬಂದ್ವಿ. ಇಲ್ಲೇ ಟಿ ಟಿ ಗಾಡಿ ಪೂಜೆ ಮಾಡ್ಕೊಂಡು ಹೊರಡೋದು.
ಆಂಟಿ ನನ್ನ ಲಾಗ್ ಆಯ್ ಮಾಡಿ, ನನ್ನ ಲಾಗ್ ಆಯ್ ಮಾಡಿ ನೀವು. ನೋಡಿ ಗೈಸ್, ನಮ್ಮ ಅಣ್ಣವ್ರ ಅಣ್ಣ ಅಮ್ಮ.
ಗೈಸ್, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇರೋದ್ರಿಂದ ಲಾಸ್ಟ್ ನಮ್ಮ ದರ್ಶು ಮನೆಯವರ ಇಬ್ಬರನ್ನೇ ಪಿಕಪ್ ಮಾಡಬೇಕಿತ್ತು. ಇಲ್ಲಿ ಇವರಿಬ್ರನ್ನ ಕರ್ಕೊಂಡು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ ಟಿ ಟಿ ಗಾಡಿಗೆ ಅಂದ್ಬಿಟ್ಟು ಇಲ್ಲಿ ಓನರೆಲ್ಲ ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲೇ ಪೂಜೆ ಮಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ. ನಾವು ಟೋಟಲ್ಲು ಫಿಫ್ಟೀನ್ ಮೆಂಬರ್ಸ್ ಏನೋ ಇದ್ವಿ ಗೈಸ್. ಇವರೆಲ್ಲ ನಮ್ಮ ದರ್ಶು ಫ್ರೆಂಡು. ನಾನಿಲ್ಲಿ ವೀಡಿಯೋಲ್ಲಿ ಸಾಂಗ್ ಹಾಕಿಲ್ಲ, ಕಾಪಿ ರೈಟ್ಸ್ ಬರುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ದೇವಸ್ಥಾನದಿಂದ ಬಂದು ನನ್ನ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ನೀರು ಕುಡಿದ್ಬಿಟ್ಟು ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಎಂಜಾಯ್ ಅಂತೂ ಫುಲ್ ಮಾಡಿದ್ವಿ ಗೈಸ್. ಎಷ್ಟು ಅಂದರೆ ನೀವೇ ನೋಡ್ಬೋದು, ಇಲ್ಲ ಹಾಕ್ತೀನಿ. ತುಂಬಾ ಎಂಜಾಯ್ ಮಾಡಿದ್ವಿ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಹುಡುಗರು ಹುಡುಗಿರು ಎಲ್ಲರೂ ಮಾಡಿದ್ರು. ಎಲ್ಲನೂ ಮಧ್ಯ ಮಧ್ಯೆ ಕ್ಲಿಪ್ಪಿಂಗ್ಸ್ ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇರ್ತೀನಿ, ನೀವು ನೋಡ್ಬೋದು. ಇವರೆಲ್ಲ ಬಂದು ನಮ್ಮ ದರ್ಶು ಫ್ರೆಂಡು. ನನಗೂ ಈ ಅಣ್ಣ ಮಾತ್ರ ಗೊತ್ತು, ಮೋಹನ್ ಅಣ್ಣ. ಇನ್ನು ಮಿಕ್ಕಿದವ್ರು ಯಾರೂ ಗೊತ್ತಿಲ್ಲ, ಅವರೆಲ್ಲ ಅವ್ರ ಫ್ರೆಂಡ್ಸು. ಅಲ್ಲಿ ಬಂದಮೇಲೆ ನಮಗೂ ಗೊತ್ತಾಯಿತು.
ಹೈವೇಲೇನೆ ಮೇಲ್ಗಡೆ ಆ ರೋಡ್ಗೆ ಎಸ್ಕೋಬೇಕಲ್ವಾ?
ಹ್ಮ್ ನಿನ್ನೆ ಹ್ಮ್ ನಿದ್ದೆ ಮಾಡ್ತಾ ಇರೋದ್ನ.
ಅಲ್ಲ ಅಲ್ಲ ಅಲ್ಲ.
ಎಲ್ಲ ನೋಡಿ ಹೆಂಗ್ ನಿದ್ದೆ ಹೊಡಿತಾವ್ರೆ.
ಎಸ್ ಅಂದ್ರು ತ್ರಾಸತತಿ, ನೋ ಅಂದ್ರು ತ್ರಾಸಾಕತಿ ಬ್ಯಾಕು ಬಳಕು ಯಾಕೆ ಬಿಡ್ತಿ ಯಾಕೆ ಬಿಡ್ತಿ?
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ.
ನಮ್ಮ ಸ್ಫೂರ್ತಿ ಅಕ್ಕ ನೋಡಿ ಗೈಸ್, ಚೆನ್ನಾಗಿ ನಿದ್ದೆ ಹೊಡಿತಿದ್ವಿ. ಎಲ್ಲಾರ್ದು ವಿಡಿಯೋ ಮಾಡ್ತಿತ್ತು. ಅದಕ್ಕೆ ನಾನು ಅವ್ರದ್ದು ನಿದ್ದೆ ಹೊಡಿಲಿ ಅಂತ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ.
ಗೈಸ್, ಇವಾಗ ಮುಕ್ಕಾಲ್ ಭಾಗ ಬಂದಿದೀವಿ. ಇಲ್ಲಿ ಬಂದು ಇವಾಗ ಟೀ ಕುಡಿಯೋಣ ಅಂದ್ಬಿಟ್ಟು ಸೈಡ್ಗೆ ಹಾಕಿದೀವಿ. ಅಪ್ಪ, ಚಳಿ ಅಂದ್ರೆ ಚಳಿ, ಎಲ್ಲ ಅರ್ಧ ನಿದ್ದೆ ಮಾಡಿದ್ವಿ. ಅಕ್ಕ, ಟೀಗೋಸ್ಕರ ವೇಟಿಂಗಾ? ಎಸ್, ನೋಡಿ ಎಲ್ಲ ಅಲ್ಲಿ ಟೀಗೋಸ್ಕರ ವೇಟಿಂಗು.
ಹೌದು, ಟೀ ಬರ್ಬೇಕು, ಟೀ ಕುಡಿದ್ಬಿಟ್ಟು ಟಿ ಟಿ ಹತ್ಬೇಕು.
ಹ್ಮ್ ಇನ್ನು ಅರ್ಧ ಭಾಗ ಆಯ್ತಾ?
ಹಾ, ಇನ್ನು ಅರ್ಧ ಅರ್ಧ ಇನ್ ಮುಕ್ಕಾಲು ಬಂದ್ಬಿಟ್ಟಿದೀವಿ. ಇನ್ ಕಾಲ್ ಭಾಗ ಮಾರ್ನಿಂಗು ಆರು ಗಂಟೆ ಏಳು ಗಂಟೆ ಅಷ್ಟೊತ್ತಿಗೆ ತಲುಪ್ಬೋದು.
ಹ್ಮ್ ನಿಂಗು ಟೀನಾ? ಹಾ, ಟೀ. ಸೋನು, ನಿಂಗು ಟೀ?
ಎಲ್ಲರೂ ಟೀ ಕುಡಿಯಕ್ಕೆ ಇಳಿದ್ಬಿಟ್ಟವ್ರೆ.
ಎಲ್ಲರೂ ಟೀ ಕುಡಿಯಕ್ಕೆ ಹಿಡಿದ್ವಿ ಗೈಸ್. ಚಳಿ ಅಂದ್ರೆ ಚಳಿ, ನಾನು ಬರ್ಲಿಲ್ಲ. ಹೌದು, ವೇಟಿಂಗ್. ಕೆಳಗೆ ಯಾರ್ಯಾರವ್ರೆ?
ಟೀ ನಮ್ಗೆ ಇಲ್ಲ ಅಲ್ಲಿಗೆ ಟೀ ಕುಡಿಯಲ್ವಾ?
ಬಾ. ಟೀ ಟೀ
ಅವಳೆಲ್ಲ ಅವಳು ಸೋನು ಇವರು ಎಲ್ಲ ಬರ್ತಾರೆ, ಬಾ ಹೋಗೋಣ.
ಇಲ್ಲ, ಆಯುಷು ವಾಶ್ರೂಮ್. ದಚ್ಚು, ಇವಾಗ ಎಲ್ಲಿದ್ದೀವಿ?
ಇಸ್ಕೊಡೋಣ, ಅಲ್ಲಿಗೆ ಬರುವ.
ದಚ್ಚು, ಎಲ್ಲಿದ್ದೀವಿ ಇವಾಗ?
ಎಲ್ರಿಗೂ ಟೀ.
ಎಲ್ಲಿದ್ದೀವಿ? ಹಾ
ಎರಡು ಐದು ಐದು.
ಹ್ಮ್ ಇವ್ರ ತಂಗಿಗೆ.
ಅವ್ರು ಬೇಡ ಬೇಡವಂತೆ. ಏನು ತಿನ್ನಲ್ಲ, ಕುಡಿಯಲ್ವ?
ವಾಹ್ ಗೈಸ್,
ಬಿಡ್ದಂಗ್ ಕುಡಿತಾವಳೆ, ಮಾತಾಡೋ ಇಲ್ಲ, ಸದ್ದು ಇಲ್ಲ, ಪದ್ದು ಇಲ್ಲ. ತಾಯಿ ಮಾತಾಡು, ಕುಡಿವೆ, ಕಿತ್ಕೊಳ್ಳಲ್ಲ ಕಣ ನಿನ್.
ನೋಡಿ ಗೈಸ್ ವಿಡಿಯೋ.
ಸ್ಟ್ರಾಂಗ್ ಟೀ ಕುಡಿಬೇಕು. ಹಾ, ಕಿತ್ಕೊಡೋಂಗಾಡ್ತಾಳ ನೋಡ್ರಪ್ಪ.
ಸ್ಟ್ರಾಂಗ್ ಟೀ ಕುಡಿಬೇಕಂತೆ.
ಸ್ಟ್ರಾಂಗ್ ಟೀ ಕುಡು.
ಕುಡೀರಿ ಕುಡೀರಿ.
ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ಡ್ರೈವರ್ ಅಣ್ಣ ರೆಸ್ಟ್ ತೊಗೊತಾ ಇದ್ರು, ಅವರು ಅಣ್ಣನೇ ಗೊತ್ತಿರೋರೆ. ನೆಕ್ಸ್ಟ್ ಅಲ್ಲಿಂದ ದರ್ಶು ಓಡಿಸ್ತಾ ಇದ್ದ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದರೆ ನಾನು ನೆಕ್ಸ್ಟ್ ಮಂತ್ರಾಲಯಕ್ಕೆ ಹೋದ್ಮೇಲೆ ಯಾವ ಥರ ಇರುತ್ತೆ ಅಂತ ಪಾರ್ಟ್ ಟೂ ಆಗಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅಪ್ಲೋಡ್ ಮಾಡ್ತೀನಿ. ಈ ಪಾರ್ಟ್ ಒನ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಗೈಸ್. ಮತ್ತು ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.